ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶಂ ಶನೈಶ್ಚರಾಯ ನಮಃ. ನಮಸ್ತೆ. ಈ ವಿಡಿಯೋದಲ್ಲಿ ನಾವು ವೃಶ್ಚಿಕ ರಾಶಿಯವರಿಗೆ ಶನಿ ಮಹಾರಾಜರ ಮೀನ ಪ್ರವೇಶದ ವಿಚಾರವಾದ ಫಲವನ್ನು ತಿಳಿದುಕೊಳ್ಳೋಣ. ಇದೇ ಮಾರ್ಚ್ 29ರಂದು ಶನಿ ಮಹಾರಾಜರು ಮೀನರಾಶಿಯನ್ನು ಪ್ರವೇಶಿಸಿ ಮುಂದೆ 25 ತಿಂಗಳುಗಳ ಕಾಲ ಅಂದರೆ 2027ರ ಜೂನ್ ತಿಂಗಳ 3ರವರೆಗೂ ಅವರಲ್ಲಿ ಮೀನರಾಶಿಯಲ್ಲಿರ್ತಾರೆ. ಆ ಒಂದು ಫಲದಲ್ಲಿ ವೃಶ್ಚಿಕ ರಾಶಿಯವರಿಗೆ ಪಂಚಮ ಶನಿಯಾಗಿ ಬರ್ತಾ ಇದೆ. ಪಂಚಮ ಶನಿ ಅಷ್ಟು ಉತ್ತಮವಾದ ಫಲವನ್ನು ಸೂಚನೆ ಮಾಡೋದಿಲ್ಲ, ಸ್ವಲ್ಪ ಸಂಕಷ್ಟಕಾರಿಯಾದ ಫಲವನ್ನು ನಿಮಗೆ ಸೂಚನೆ ಮಾಡ್ತಾ ಇರ್ತದೆ. ಹಾಗಾಗಿ ಇಲ್ಲಿ ಪಂಚಮ ಶನಿಯಿಂದ ಆಗುವಂಥ ವೃಶ್ಚಿಕ ರಾಶಿಯವರ ಮೇಲೆ ಅನೇಕ ರೀತಿಯ ನಿಮಗೆ ಆರ್ಥಿಕವಾದ ಕಷ್ಟ ನಷ್ಟಗಳಿಗೆ ಕಾರಣ ಆಗ್ಬೋದು. ಜೊತೆಗೆ ಅಲ್ಲಿ ಬಂಧುಗಳಲ್ಲಿ, ಮಿತ್ರರಲ್ಲಿ ಅಥವಾ ನಿಮ್ಮ ಮನೆಯ ಸದಸ್ಯರಲ್ಲಿ ಭಿನ್ನಾಭಿಪ್ರಾಯಗಳು ಬರುವಂಥದ್ದು. ವಿಶೇಷವಾಗಿ ತಂದೆ ಮತ್ತು ಮಕ್ಕಳ ಮಧ್ಯೆ ಈಗ ಭಿನ್ನಾಭಿಪ್ರಾಯಗಳು ಬರ್ಬೋದು, ಅಥವಾ ತಾಯಿ ಮತ್ತು ಮಕ್ಕಳ ಮಧ್ಯೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು. ತಂದೆಗೆ ವೃಶ್ಚಿಕ ರಾಶಿಯರು ಅವನಿಗೆ ಅವರ ಮಗನ ಮೇಲೇನೋ ಮಗಳ ಮೇಲೇನೋ ಅಥವಾ ಭಿನ್ನಾಭಿಪ್ರಾಯ ಬರುತ್ತೆ. ಅಥವಾ ಮಕ್ಕಳಿಗೆ ನಿಮ್ಮ ಮಗನಿಗೋ ಮಗಳಿಗೋ ಈ ವೃಶ್ಚಿಕ ರಾಶಿಯವರಿಗೆ ಇದ್ದರೆ ಅಂತಹವರಿಗೆ ಅವರ ಒಂದು ತಂದೆ ತಾಯಿಯಲ್ಲಿ ಸಹ ಭಿನ್ನಾಭಿಪ್ರಾಯ ಬರುವಂಥದ್ದು, ವಿರುದ್ಧವಾದ ಘಟನೆಗಳು ಜರುಗುವಂಥದ್ದು, ಅಥವಾ ಅವರು ನಿಮಗೆ ಏನೋ ತೊಂದರೆಗಳನ್ನು ಮಾಡುವಂಥದ್ದು. ಜೊತೆಗೆ ಅಂಥವರ ಒಂದು ಆರೋಗ್ಯಕ್ಕೆ ಸಹ ತೊಂದರೆ ಬರೋದು, ಅಥವಾ ತಂದೆಗೆ ಇಂಥ ಒಂದು ವೃಶ್ಚಿಕ ರಾಶಿಯರು ಅವರ ಮಕ್ಕಳಿಗೆ ಸಹ ಆರೋಗ್ಯ ಸಮಸ್ಯೆಗಳು ಬರುವಂಥದ್ದು, ಆಸ್ಪತ್ರೆ ಖರ್ಚುಗಳು ಬರುವಂಥದ್ದು, ನಾನಾ ರೀತಿಯ ಒಂದು ಆರೋಪ ಪ್ರತ್ಯಾರೋಪಗಳು. ಅಂದರೆ ತಂದೆ ನೀನು ಮಾಡಿದ ತಪ್ಪಂತ ಮಗ ಹೇಳೋದು, ಮಗ ಮಾಡಿದ ತಪ್ಪಂತ ತಂದೆ ಹೇಳೋದು, ಈ ರೀತಿ ಒಂದು ಆರೋಪ ಪ್ರತ್ಯಾರೋಪಗಳ ಘಟನೆಗಳು ಜರುಗುತ್ತವೆ. ಮನಸ್ಸಿಗೆ ವ್ಯಥೆ ಅಥವಾ ಬೇಜಾರಾಗುವಂಥ ಘಟನೆ. ಇನ್ನು ಕಿರಿಯ ವ್ಯಕ್ತಿಗಳಿಂದ ನಿಮಗೆ ತೊಂದರೆ ಆಗುತ್ತೆ. ಯಾರ್ಯಾರು ವೃಶ್ಚಿಕ ರಾಶಿ ಇರುತ್ತೆ ಅವರಿಗೆ ಉದ್ಯೋಗದ ಜಾಗದಲ್ಲೋ, ವೃತ್ತಿ ಜಾಗದಲ್ಲೋ, ವ್ಯಾಪಾರ ಜಾಗದಲ್ಲೋ, ಪ್ರಯಾಣ ಕಾಲದಲ್ಲೋ ಎಲ್ಲವೂ ಕಿರಿಯ ವಯಸ್ಸಿನಿಂದ ನಿಮಗಿಂತ ಜೂನಿಯರ್ಗಳಿಂದ ನಿಮಗೆ ಮನಸ್ಸಿಗೆ ಸ್ವಲ್ಪ ತೊಂದರೆ, ಆತಂಕ, ಭಯ, ಅವಮಾನಕರವಾದ ಘಟನೆ ಅಥವಾ ಇರುಸು ಬಿರುಸಿನ ಘಟನೆಗಳಲ್ಲಿ ತೊಂದರೆ ಆಗುತ್ತೆ. ಜೊತೆಗೆ ಇದೇ ಕಾಲದಲ್ಲಿ ಖರ್ಚುಗಳು ವಿಪರೀತ ಆಗುತ್ತೆ. ಬೇರೆ ಬೇರೆ ರೀತಿಯ ಖರ್ಚುಗಳು ಬರುವಂಥದ್ದು, ಅನಿರೀಕ್ಷಿತವಾದ ಖರ್ಚುಗಳು ಬರುವಂಥದ್ದು. ಜೊತೆಗೆ ನೀವು ಯಾವ್ದಾದ್ರು ಅನಾರೋಗ್ಯ ಸಮಸ್ಯೆ ಬರ್ಬೋದು. ಇನ್ನು ಕೆಲವರಿಗೆ ಯಂತ್ರ, ವಾಹನ, ಉಪಕರಣಗಳು ಕೈ ಕೊಡುವಂಥದ್ದು, ಅಥವಾ ಯಾವುದೇ ರೀತಿಯ ಸರ್ಕಾರದ ದಂಡ, ಪೆನಾಲ್ಟಿಗಳನ್ನು ಪಾವತಿ ಮಾಡುವಂಥ ಅವಕಾಶಗಳು ಬರ್ತವೆ. ಹಾಗಾಗಿ ಇದು ನಿಮ್ಮ ವೈಯಕ್ತಿಕ ಜೀವನದ ಮೇಲೆ, ಕೌಟುಂಬಿಕ ಜೀವನದ ಮೇಲೆ, ಬಾಂಧವ್ಯದ ಮೇಲೆ ಎಲ್ಲ ಸ್ವಲ್ಪ ಅಡ್ಡ ಪರಿಣಾಮ ಬರುತ್ತೆ. ಜೊತೆಗೆ ಈ ಕಾಲದಲ್ಲಿ ಸ್ವಲ್ಪ ಮನಸ್ಸಲ್ಲಿ ವ್ಯಥೆ, ಚಿಂತೆ ಹೆಚ್ಚಾಗುತ್ತೆ. ತುಂಬಾ ಇದ್ದಿದ್ದ ಕಾರಣಗಳಿಗೆ ಮನಸ್ಸು ತುಂಬ ವ್ಯಕ್ತಿರಿತಗೊಳ್ಳುವಂಥದ್ದು, ಆ ಚಿಂತೆ, ಭಯ, ಆತಂಕಗಳು ಹೆಚ್ಚಳ ಆಗುವಂಥದ್ದು, ಇವೆಲ್ಲ ಸಾಧ್ಯತೆ ಇರುತ್ತೆ. ಅದೇ ರೀತಿ ನಿಮ್ಮ ಒಂದು ವೃತ್ತಿ, ಉದ್ಯೋಗ, ವ್ಯಾಪಾರಕ್ಕೆ ಏನಾದರೂ ಕಳಂಕಗಳು ಬರ್ಬೋದು. ಯಾರ್ಯಾರು ಈಗ ಬೇರೆ ಬೇರೆ ಸಾರ್ವಜನಿಕ ಜೀವನದಲ್ಲಿ, ಉದಾಹರಣೆಗೆ ರಾಜಕೀಯದಲ್ಲೋ, ಸರ್ಕಾರಿ ಹುದ್ದೆಯಲ್ಲೋ, ಅಥವಾ ಸೆಲೆಬ್ರಿಟಿ ಆಗಿನೋ, ಅಥವಾ ಇನ್ನಿತರ ಇರುತ್ತೆ. ಹಾಗಾಗಿ ಸಾರ್ವಜನಿಕ ಸಂಪರ್ಕ ಮತ್ತು ಸಾರ್ವಜನಿಕ ಜೀವನದಲ್ಲಿ ಇರೋರಿಗೆ ಅಥವಾ ಅಧಿಕಾರಸ್ಥರಿಗೆ ಒಂದು ದೊಡ್ಡ ಕಳಂಕಗಳು ಬರುವಂಥದ್ದು, ನಿಮ್ಮ ಮೇಲೆ ಆರೋಪಗಳು ಬರುವಂಥದ್ದು. ಇನ್ನು ಕೆಲವರಿಗೆ ಅಂತಹ ಒಂದು ಆರೋಪ ಪ್ರತ್ಯಾರೋಪಗಳು ಸಾಬೀತಾಗಿ ಶಿಕ್ಷೆಗಳು, ಜೈಲುವಾಸ ಇತ್ಯಾದಿ ಆಗುವಂತಹ ಸಾಧ್ಯತೆ ಸಹ ಬರ್ಬೋದಾಗಿದೆ. ಹಾಗಾಗಿ ವೃಶ್ಚಿಕ ರಾಶಿಯವರಿಗೆ ಈ ಒಂದು ಶನಿ ಸಂಚಾರವು ಅನೇಕ ರೀತಿಯ ಪರೀಕ್ಷೆ ಮತ್ತು ಸವಾಲುಗಳನ್ನು ಒಡ್ಬೋದಾಗಿದೆ. ಅಷ್ಟೊಂದು ಈಸಿಯಾಗಿ ಇರೋದಿಲ್ಲ. ಹಾಗಾಗಿ ನೀವು ನಿಮ್ಮ ಮನೋನಿಯಂತ್ರಣ, ಮಾತು ನಿಯಂತ್ರಣಗಳನ್ನು ಮಾಡಬೇಕು. ಜೊತೆಗೆ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗ ಅಥವಾ ಶನಿ ದೋಷದ ಪರಿಹಾರದ ಮಾರ್ಗಗಳನ್ನು ಖಂಡಿತ ಅನುಸಾರ ಮಾಡಬೇಕು. ಹನುಮಾನ್ ಸ್ತೋತ್ರ, ಶನಿ ಮಹಾರಾಜ ಸ್ತೋತ್ರಗಳನ್ನು ಪಠನೆ ಮಾಡಿಕೊಳ್ಳಿ. ಎಲ್ಲ ವೃಶ್ಚಿಕ ರಾಶಿಯವರಿಗೆ ಈ ಒಂದು ಶನಿ ಸಂಚಾರದ ಕಾಲದಲ್ಲಿ ನವಗ್ರಹಗಳ ಕೃಪೆಯಿಂದ, ಶನಿ ಮಹಾರಾಜರ ಕೃಪೆಯಿಂದ ಶುಭದಾಯಕ ಆಗಲಿ.